ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಂಡೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತೆಲ್ಲ ಹೇಗೆ ಇರ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಸಂಡೇ ಅಂತ ಹೇಳಿದ್ರೆ ಗೊತ್ತೇ ಇರುತ್ತೆ, ಶ್ರಾವಣ ಒಂದು ತಿಂಗಳಿಂದ ನಾನ್ ವೆಜ್ ಯಾರು ಕೂಡ ತಿಂದಿರಲಿಲ್ಲ. ಇವತ್ತು ಬಾಡೂಟ ಆಗಿರುತ್ತೆ, ಭರ್ಜರಿ ಬಾಡೂಟ ಆಗಿರುತ್ತೆ. ಆವಾಗಲೇ ರೆಡಿ ಆಗ್ತಾ ಇದೆ. ತಿಂಡಿಗೆ ಪಲಾವ್ ಮತ್ತು ಚಿಕನ್ ಗ್ರೇವಿನ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಹೇಗೆ ಇರ್ತೀವಿ, ಯಾರೆಲ್ಲ ಬರ್ತಾರೆ ಅಂತ ನಾನು ನಿಮ್ಮ ಜೊತೆ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಡ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒನ್ ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಕೂಡ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿದ್ದಾರೆ. ನಿದ್ರೆ ಅಂತೂ ಬರಲಿಲ್ಲ ಫ್ರೆಂಡ್, ಯಾಕೋ ಸಾಕಾದಂಗೆ ಆಗೋಗಿತ್ತು, ಹಾಗಾಗಿ ಸುಸ್ತಾದಂಗೆ ಆಗಿತ್ತು, ಮೈಕೈ ನೋವು, ಹಾಗಾಗಿ ನಿದ್ದೆನೇ ಬರಲಿಲ್ಲ ರಾತ್ರಿ ಎಲ್ಲ. ಬೆಳಗ್ಗೆನೆ ಬೇಗ ಎದ್ದೆ, ವಿಡಿಯೋ ಎಡಿಟ್ ಮಾಡಬೇಕಾಗಿತ್ತು, ಎಡಿಟ್ ಮಾಡಿ ಇಟ್ಬಿಟ್ಟು ಇವಾಗ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಚಿಕನ್ ಪಲಾವ್ ರೆಡಿ ಆಗ್ತಾ ಇದೆ. ತೋರ್ಸು ಮಗಳೇ, ನನ್ನ ಮಗಳು ಮಾಡ್ತಾ ಇರೋದು ಚಿಕನ್ ಪಲಾವ್. ಹಾ,
ಅಡುಗೆ ಎಲ್ಲ ಮಾಡಿ ಅಂತೀಯ
ಅದ್ರಲ್ಲೇನು ತಪ್ಪು ಅಡುಗೆ ಮಾಡೋದ್ರಲ್ಲಿ? ಅವರೆಲ್ಲ ಮಾಡ್ಕೊ ಊಟ ಮಾಡಿಸ್ಕೊಂತ ಮಾಡಿದ್ರೆ ತಾನೇ ಊಟ ಮಾಡೋಕ್ಕಾಗೋದು.
ಚಿಕ್ಕಮ್ಮ ರೀಲ್ಸ್ ಇದಕ್ಕೋಸ್ಕರ ಮಾಡ್ತಾರೆ.
ಅಡ್ಗೆ ಮಾಡೋದಲ್ಲ, ನೀವು ಕರ್ದಿದ್ದೆ ಅಲ್ಲೂ ಕರ್ದಿ ಕರ್ದಿ ಏನ್ ಅಲ್ಲಿದ್ರು ಹಚ್ಕೋತಾರೆ.
ಕರೀಲಿ ಬಿಡು.
ಸರಿ.
ಕರೀಲಿ ಬಿಡು. ನೋಡಿ, ನವೀನ್ ಚಿಕನು ಮಟನ್ ಎಲ್ಲ ತಂದ್ಬಿಟ್ಟು ಕೂತಿದ್ದಾರೆ ಎಲ್ಲರೂ ಬೆಳಗ್ಗೆ ಎದ್ದು.
ಅವ್ರು ಹೆಂಗಾರ ಕರ್ಕೊಳ್ಳಿ.
ಹಾ.
ಎಲ್ಲರೂ ಫೇಸ್ ಎಲ್ಲ ಹಚ್ತಾರಲ್ಲ ಅದೇ.
ಕಮ್ಮಿ ಕೊಡ.
ಯಾಕ್ರೆ ಅಂತ ಹೇಳಿ.
ನಮ್ಮ ಭಾವ ಆರಾಮಾಗಿ ಕೂತಿದ್ದಾರೆ ನೋಡಿ.
ಈಗ ನಮ್ ಕೆಂದೆ ಯಾರು ಸಣ್ಣ ಹಾಕ್ಬಿಟ್ಟು ಕರೆದ್ರು ಬೇಕಾದ್ರೆ ಬರೀಕ್ಲ ನಿಕ್ಕಿಲ್ಲ ಅವ್ರ ಊಟಕ್ಕೆ ಮತ್ತದು.
ಇಲ್ಲಿ ನೋಡಿ, ಇಲ್ಲಿ ಈಗ ಹಂಗೂ ಕುತ್ತಿ ಎಲ್ಲ ಫೋನಲ್ಲಿ ಬ್ಯುಸಿ ಆಗವ್ರೆ, ಫೋನ್ ನೋಡ್ತಾವ್ರೆ.
ನೀನು?
ನೋಡಿ ನೋಡಿ, ಇಲ್ಲಿ ಕಚ್ಚಾಡ್ತಾವ್ರೆ ನೋಡಿ. ಈಗ ಇಲ್ಲಿ ಅಪ್ಪನು ಮಗಳುವೆ ಹಿಂಗೂ ಉಂಟಾ ಫ್ರೆಂಡ್? ಹಾ.
ಕಿತ್ತೆ ಹೊಡೆದ್ರೆ
ನೋಡಿ.
ನಿಂಗ್ 1 ರೂಪಾಯಿ ಇಲ್ದಂಗೆ ನನ್ನ ಎಲ್ಲ ಕಳ್ಸ್ಕೊಳ್ಳಿಲ್ಲ ಅಂದ್ರೆ ನೋಡೆ.
ಆ, ಎಷ್ಟು ಮಡಗಿದ್ಯಾ ಮಧು ಹಂಗಾದ್ರೆ?
ನೋಡಿ, ಜೀರೋ ಜೀರೋ ಮಾಡ್ತೀನಿ ಅಕೌಂಟಲ್ಲಿ.
ಹಾ?
22,000 ರೂಪಾಯಿ ಅದ.
ಚಿಕ್ಕಪ್ಪನ ಅಕೌಂಟಲ್ಲಿ ಇಲ್ವೇನೋ ಕನ್ಬೋದು ಅದಕ್ಕೆಯಾ.
ನಾ ಅಂತ ಎಷ್ಟು ಕಳ್ಸನಲ್ಲ ಗೊತ್ತಾ ಈಗ ಊರಿಗೆ ಬಂದಾಗ?
ಎಲ್ಲರೂ ನಂಬಿಡ್ಬೇಕು.
ರಂಗನಾಥ್ ಸ್ವಾಮಿ ತೋರ್ಸು ಮಧು, ನಾನು ನೋಡ್ತೀನಿ ಎಷ್ಟದೆ ಅಕೌಂಟಲ್ಲಿ, ನಿನ್ನ ಅಕೌಂಟಲ್ಲಿ.
ಅಂತ 6,000 ರೂಪಾಯಿ ಕಳ್ಸ.
ಏನ್ ಮಧು? ಹಾ, 22,000 ಆಯ್ತದಾ?
ಇಲ್ಲ, ನಿಜ. ಬನ್ನಿ, ತೋರಿಸ್ತೀನಿ ಬೇಕಾದ್ರೆ. 22,000 ಎಲ್ಲ ಇದ್ದದಂತೆ.
ಇಲ್ಲಿ ಬಂದರೆ ನಮ್ಮಕ್ಕ ಚಿಕನ್ ಚಾಪ್ಸ್ ಹೇಳಿದ್ನಲ್ಲ, ಚಿಕನ್ ಗ್ರೇವಿ ಅಂತ.
ಈಗ
ಚಿಕನ್ ಚಾಪ್ಸು.
ಯಾರು ಇಲ್ಲ.
ಈ ಥರ ನಡೀತಾ ಇದೆ ಸಂಡೇ ಸ್ಪೆಷಲ್ ನಮ್ಮ ಮನೇಲಿ. ಏಕೆಂದರೆ ಒಂದು ತಿಂಗಳಾಯ್ತಾ ಊಟ ಮಾಡಿ ನಾವು? 1.5 ತಿಂಗಳಾಯ್ತು.
ಮುಟ್ಟಿಲ್ಲ.
ಏನಮ್ಮ?
ಒಂದ್ ಸ್ವಲ್ಪನೂ ತಿಂದಿಲ್ಲ ಅಂತ ಮಟನ್.
ಯಾರೂ ಇಲ್ಲ ಕಣಮ್ಮ, 1.5 ತಿಂಗಳಾಯ್ತು. ಓ, ಮಕ್ಕೆ ಹಬ್ಬದಲ್ಲಿ ನೀನು ತಿನ್ನಿಲ್ಲ? ಬರ್ತಿ ತಿನ್ಬೇಕಂತಲ್ಲ.
ಚೌತಿ ಇವತ್ತು.
ಓ, ಚೌತಿ ಇತ್ತಲ್ವಾ ಅವತ್ತು?
ಚೌತಿ ಇತ್ತು, ಗುರುವಾರ ಬೇರೆ.
ಗುರುವಾರ ಆದ್ರೂ ತಿಂತಿದ್ಲು. ಹಾ, ನಾನ್ ವೆಜ್ಜ ತಿನ್ನಲ್ವಾ ಇನ್ನು? ನಾನ್ ವೆಜ್ಜ ತಿನ್ನಲ್ವಾ? ಹಾಂ, ಹಂಗಾರೆ ನೋಡೋದ ಇವತ್ತು ನಮ್ಮ ಅಕ್ಕ ನಾನ್ ವೆಜ್ ತಿನ್ನಲ್ವಂತೆ ಫ್ರೆಂಡ್, ನೋಡೋಣ ಇವತ್ತು ತಿಂತಾಳೋ ಇಲ್ವೋ ಅಂತ. ಈ ಥರ ಎಲ್ಲ ನಡೀತೈತೆ ನಮ್ಮ ತಯಾರಿಗಳು ಎಲ್ಲ. ಒಂದೂವರೆ ತಿಂಗಳಾಗದೆ ತಿಂದಿಲ್ಲ ತಿಂದಿಲ್ಲ ಅಂತವ್ರೆ. ಅದಕ್ಕೆ ಬೆಳಗ್ಗೆನೆಯ chicken pulao, chicken chops ready ಆಯ್ತಾ ಅದೇ. ಬಾವ, ಮಟನ್ ತಂದಿಲ್ವಾ ಬಾವ ನೀವು? ಹಾಂ, ಮೀನು ತಗೋ ಬರ್ಬೇಕಾಗಿತ್ತು. ಹ್ಞೂ, ಕಬಾಬ್ ಕಲ್ಸಿಟ್ಬಿಟ್ಟಿದ್ರೆ ಚೆನ್ನಾಗಿರೋದು.
ಹಾ, ತಂದ್ರಲ್ಲ.
ಕಬಾಬ್ ಪೌಡ್ರ್ ಚೆನ್ನಾಗೈತೆ. ನೀನು ಹೇಳಿದ್ರೆ ನಾನು ಅಲ್ಲೇ ತತ್ತಾ ಇದ್ದೆ, ಚೆನ್ನಾಗಿರ್ತಿತ್ತು ಅಲ್ಲಿ. ನೋಡಿ ಫ್ರೆಂಡ್, ಎಲ್ಲ ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ನಾನ್ ವೆಜ್ಜು.
ಚಿಕನ್ ಪಲಾವ್, ಚಿಕನ್ ಚಾಪ್ಸ್.
ಇದೇ ಬಾಟು, ಇದೇ ಬಾಟು.
ಹಾಂ, ಟೇಸ್ಟ್ ಹೆಂಗದೆ ಅಂತ ಹೇಳಿ ಯಾರಾದರೂ. ಏನು ಮಾತಾಡ್ತಾ ಇಲ್ವಲ್ಲ? ಹಾಂ, ಚೆನ್ನಾಗಿಲ್ವಾ? ನಮ್ಮನೆಯವರಂತೂ ಬಾಯಿ ಬಿಟ್ಟು ಹೇಳಿಕ್ಕಿಲ್ಲ, ಕೈಯಲ್ಲೇಯ ಸೂಪರ್. ಚೆನ್ನಾಗೈತೆ ಅನ್ನವ? ಹಾಂ, ಯಾರು?
ಇನ್ನೇನು ಹಾಕೋದು ತಿನ್ಬನ್ನಿ ನೀವೇ.
ಇನ್ನು ನಾವು ಮಕ್ಳಿಗೆಲ್ಲ ಕೂಡ ತಿಂಡಿ ಬಡಿಸ್ಕೊಟ್ಬಿಟ್ಟು ನಾವು ಕೂಡ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳಿ ಅಕ್ಕ ಮತ್ತು ಇಬ್ಬರು ಅಕ್ಕದಿರು ಮತ್ತು ಆ ಅಕ್ಕನ ಮಗಳು ಎಲ್ಲರೂ ಕೂಡ ಕೂತ್ಕೊಂಡ್ವಿ. ಪಲಾವ್ ಮತ್ತು ಚಿಕನ್ ಚಾಪ್ಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅಕ್ಕನ ಮಗಳೇ ಮಾಡಿದ್ದು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ನಾಲ್ಕು ಜನ ಕೂತ್ಕೊಂಡು ತಿಂಡಿನ ತಿಂದ್ವಿ. ತುಂಬ ದಿನ ಆಯಿತು, ಒಂದೂವರೆ ತಿಂಗಳಾದಮೇಲೆ ತಿಂತಾ ಇರೋದಕ್ಕೆ ಒಂಥರ ಅನ್ನಿಸ್ತಾ ಇತ್ತು. ಫಸ್ಟ್ ಫಸ್ಟು ತಿನ್ನುವಾಗ ಹಾಗೆ ಅನಿಸೋದು. ತುಂಬ ದಿನಗಳಾದಮೇಲೆ ನಾನ್ ವೆಜ್ ತಿನ್ನೋಕೆ ಹೋದರೆ ಆ ಥರ ಆಗುತ್ತೆ. ಅದೆಲ್ಲ ಆದಮೇಲೆ ಇಲ್ಲಿ ಪಕ್ಕದಲ್ಲಿ ಮಟನ್ ಎಲ್ಲ ಮಾಡ್ತಾಯಿದ್ರು. ಇನ್ನು ನಮ್ಮ ಭಾವ ನಿಂತ್ಕೊಂಡು ನಾನು ನೋಡ್ಕೋತೀನಿ, ನೀವು ತಿಂಡಿ ತಿನ್ನಿ ಅಂತ ಹೇಳಿ ತಿಂಡಿ ತಿಂತಾಯಿದ್ರು. ಅದು ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ರೆ ಭಾವ ಮಾಡಬೇಡ ಮಾಡಬೇಡ ಅಂತ ಹೇಳ್ತಾಯಿದ್ರು. ಏನೂ ಆಗಲ್ಲ, ಸುಮ್ಮನೆ ಇರಿ ಅಂತ ಹೇಳ್ತಾಯಿದ್ವಿ. ನಾವು ಕೂಡ ಎಲ್ಲ ಕೂಡ ಈ ಥರ ಕಾಮಿಡಿ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ತಿಂಡಿನ ತಿಂತಾಯಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಫ್ರೆಂಡ್, ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಬೆಳಗ್ಗೆ ತಿಂಡಿ ಚಿಕನ್ ಚಾಪ್ಸು ಪಲಾವ್ ಸೂಪರಾಗಿತ್ತು, ಸಖತ್ತಾಗಿತ್ತು ಮಾತ್ರ.
ನಮ್ಮನೆ ಮುದೇವಿಗಳು ನಮಗೆ ಕಲ್ಸ್ಕೋದವು ಮಾತಾಡ್ತಾ ಮಾತಾಡ್ತಾ ಇಂಗ್ಲೀಷ್ ಮೀಡಿಯಮು ಸೇರ್ತೀವಿ ನಾವು.
ನಾವು ಉಲ್ಲಾಸ್ ಮಾತಾಡ್ತಾರೆ
ಅಮಿತ್ ಮಾತಾಡ್ತಾನ, ಆದ್ರೆ ಬಳಸಿಕ್ಕಿಲ್ಲ ಅವನು.
ಉಲ್ಲಾಸ್ ಏನಿದ್ರು ಹುಡುಗಿ ಜೊತೆ.
ಮಾತಾಡ್ತವೆ ಎಲ್ಲ ಮಾತಾಡ್ತವೆ.
ನಿನ್ ಮಗನ್ ಫೋನ್ ತಕೊಂಡು ಇಂಗ್ಲೀಷ್ ಎಲ್ಲ ಬರ್ತದೆ ಚೆನ್ನಾಗಿ.
ಈಗ ನಾಷ್ಟ ಮಾಡಿದ್ರು ಫೋನ್ ಇಟ್ಕೊಳ್ತಾನೆ, ಹೋಗ್ತಾ ಹೋಗಿ ಹೋಗ್ಬೋದು.
ಎಲ್ರಿಗೆ ಕುತ್ಕೊಂಡು ತಿಂಡಿ ಎಲ್ಲ ತಿಂದ್ಬಿಟ್ಟು ಆರಾಮಾಗಿ ಮಾತಾಡ್ತಾ ಕೂತಿದ್ದೀವಿ.
ಈಗೆಲ್ಲ ಕೆಲ್ಸಕ್ಕೆ ಅಂತ ತಗೊಳ್ಳೋದು.
ಅಣ್ಣ ಅತ್ತಿಗೆ ಮಕ್ಕಳು ಕೂಡ ಇವಾಗ ಬಂದರು, ಅವರು ಕೂಡ ತಿಂಡಿ ತಿಂತಾ ಇದ್ದಾರೆ. ಯಾಕೆ ಇಲ್ಲಿ ಮಟನ್ ಸಾಂಬಾರು ಕೂಡ ಇಟ್ಟಿದ್ದಾಳೆ ಅಕ್ಕ. ಮಟನ್ ಸಾಂಬಾರು ಕೂಡ ಆಯ್ತೈತೆ.
ಅದೇ ಇದ್ರಲ್ಲಿ ಅದ್ಯಾವ್ದೋ ರೀಲ್ಸ್ ಅದೆಲ್ಲ ಅರ್ಸಿತ ಅರ್ಸಿ ರೀಲ್ಸ್ ಅದೆಲ್ಲ, ಅಯ್ಯೋ ನೀವೇ ನಿಲ್ಲಿ ಅಂತ ಎಲ್ಲರಿಗೂ ಗೆದ್ದು ಚಿಕ್ಕಪ್ಪ.
ಇನ್ನು ಮಕ್ಕಳೆಲ್ಲ ರೂಮಲ್ಲಿ ಕೂತ್ಕೊಂಡು ಗ್ಯಾಂಗ್, ಮಕ್ಳು ಗ್ಯಾಂಗ್ ಎಲ್ಲ ಫೋನಲ್ಲಿ ಬ್ಯುಸಿ ಆಗೋಗಿದ್ರು. ಎಲ್ಲ ಕೂತ್ಕೊಂಡು ಈ ಥರ ಮೀಟಿಂಗ್ ಮಾಡ್ತಾಯಿದ್ರು ನೋಡಿ. ಇವ್ರು ಬಂದು ನಮ್ಮ ಅಕ್ಕ ಇದ್ದಾರಲ್ಲ, ಅವರ ವಾರ್ಗಿತ್ತಿ ಮಕ್ಕಳು ಕೂಡ ಬಂದಿದ್ದರು. ಇಬ್ಬರು ಕೂಡ ಎಲ್ಲ ಕೂಡ ಕೂತ್ಕೊಂಡು ಇಲ್ಲಿ ಮೀಟಿಂಗ್ ಮಾಡ್ತಾಯಿದ್ರು. ಇವರು ಬಂದು ನಮ್ಮ ಎರಡನೇ ಅಕ್ಕ ಇದ್ದಾರಲ್ಲ, ಅವರ ವಾರ್ಗಿತ್ತಿ ಮಗಳು ಮತ್ತು ಅವರ ಹಸ್ಬೆಂಡು, ಅವ್ರನ್ನೂ ಕೂಡ ಊಟಕ್ಕೆ ಕರೆದಿದ್ವಿ. ಮದುವೆ ಆದಾಗ್ಲಿಂದ ಕರೆದಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಅಕ್ಕ ಕರೆಯೋಣ ಅಂತ ಹೇಳಿ ದೊಡ್ಡಕ್ಕ ಅವರನ್ನು ಕೂಡ ಕರೆದಿದ್ರು. ಅವರು ಕೂಡ ತುಂಬ ಖುಷಿಯಿಂದ ಊಟ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಊಟ. ಬಂದು ಅಕ್ಕ mutton sambar, mutton keema, chops, kebab, chicken kebab ತುಂಬಾ ಚೆನ್ನಾಗಿತ್ತು. ಭಾವ ಮೀನು ತಗೊಬರ್ತೀನಿ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಹೊಳೆ ಹತ್ರ ಇರೋದ್ರಿಂದ ಮೀನು ತುಂಬ ಚೆನ್ನಾಗಿ ಸಿಗುತ್ತೆ ಅಲ್ಲಿ ಅಂತ ಹೇಳಿ, ನಾವು ಬೇಡ ಮೀನು ಇನ್ನೊಂದು ಸಲ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಚಿಕನ್ನೇ ತರಿಸಿ ಅದು ಕಬಾಬ್ ಮಾಡ್ಕೋತಾ ಇದ್ವಿ. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾ ಕೂತ್ಕೊಂಡ್ವಿ. ಇನ್ನು ಅಡುಗೆ ಎಲ್ಲ ಆಲ್ಮೋಸ್ಟ್ ಅಕ್ಕನೇ ಮಾಡಿದರು. ನನಗಂತೂ ಫ್ರೆಂಡ್ ಅವತ್ತು ಸಖತ್ತು ಟಯರ್ಡ್ ಆದಂಗೆ ಆಗ್ತಾಯಿತ್ತು. ನಿದ್ರೆ ಇಲ್ಲದೆ ಹೊತ್ಕೊತ್ಕುವೆ ಆಗ್ತಾನೇ ಇರಲಿಲ್ಲ. ಲಾಸ್ಟಲ್ಲಿ ನಾನು ಕಬಾಬ್ ಬೇಯಿಸ್ತೀನಿ ಬಿಡಿ ಅಂತ ಹೇಳಿದೆ. ಬೆಳಗ್ಗೆಯಿಂದ ನಾನೇನು ಕೂಡ ಕೆಲಸ ಮಾಡಿರಲಿಲ್ಲ. ಲಾಸ್ಟಲ್ಲಿ ಕಬಾಬನ್ನು ಬೇಯಿಸ್ಕೊಡ್ತೀನಿ ಅಂತ ಹೇಳಿ ಕಬಾಬ್ನ ಬೇಯಿಸ್ತಾ ಇದ್ದೆ.
ಎರಡನೇ ಟ್ರಿಪ್ ಎಲ್ಲ ತಗೋತಾವ್ರೆ ಊಟವ ನೋಡಿ.
ಮೊಬೈಲ್ ನೋಡ್ತಾರ ಇರಿ, ಹೋಗ್ರಿ ಅಂತ.
ಇರಿ, ಸಂಜೆ ಡ್ಯಾಮ್ಗೆ ಹೋಗಿದ್ ಬಂದೆಲ್ಲ ಬೆಳಗ್ಗೆ ಹೋದ್ರಾಯ್ತು.
ಮಂತ್ ಎಂಡ್ ಬೇರೆ, ಮಂತ್ ಎಂಡ್ ಇವಾಗ.
ಇನ್ನು ನಮ್ಮ ಎರಡನೇ ಅಕ್ಕನ ವಾರ್ಗಿತ್ತಿ ಮಗಳು ಕೂಡ ಇನ್ನು ಹೊರಡ್ತೀವಿ, ಅವ್ರಿಗೆ ಸ್ವಲ್ಪ ಕೆಲಸ ಇದೆ, ಹೋಗಬೇಕು, ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅವಳಿಗೆ ಕುಂಕುಮ ಎಲ್ಲನೂ ಕೊಡ್ತಾ ಇದ್ಲು ಮಗಳು. ಕುಂಕುಮ ಎಲ್ಲ ಕೊಟ್ಟು ಅವರು ಕೂಡ ಹೋದರು.
ಈಗ ಇಲ್ಲಿ ಇಲ್ಲಿಗೂ ಬರ್ಬೇಕು, ಅಲ್ಲಿಗೂ ಹೋಗ್ಬೇಕು, ಡ್ಯಾಮ್ಗೂ ಬರ್ಬೇಕು. ಸ್ಟೇಜ್ ಎಷ್ಟಿರುತ್ತೆ ಅಷ್ಟು ಅಲ್ವಾ? ಈಗ ಹಿಂಗಂದಾಗ ಅದು ಮುಂದಕ್ಕೆ ಹೋಗಲ್ಲ, ಆ ಥರ ಮಾಡ್ತಾ ಇಲ್ಲಿ ಬರ್ಬೇಕು ಹಂಗೆ. ಇದು ಡ್ಯಾನ್ಸ್ ಥರ ನಡೆಸ್ಕೊಳ್ಳಲ್ಲ ಅಂತಾರಲ್ಲ, ಅದು ತೋರಿಸಿ ಚೆನ್ನಾಗಿ
ಅಲ್ಲಿ ಕೊರಿಯೋಗ್ರಾಫರ್ ಇರ್ತಾರೆ, ಹೇಳ್ಕೊಡ್ತಾರೆ.
ಅದಕ್ಕೆ ಅದು ನಾವು ನೋಡಿ ಕಲ್ತ್ಕೋಬೇಕು ನಾವುಗಳು ಅಂತ ಹೇಳ್ತಾರೆ. ನಾನು ಇಷ್ಟ ಇರ್ತಾರಲ್ಲ, ಈಗ ಕಲಿಯಕ್ಕಿಲ್ದ ಹೋದಾಗ ನೋಡಿ ಕಲಿಬೇಕು.
ವಿಶ್ವ ಬಾರ್ತಡಲೆ ಏನ್ ತಿನ್ನಿ ತಿನ್ನಿ, ಅನ್ನ ತಿನ್ನ ಜನ ಬರೀ ಇದನ್ನೇ ತಿನ್ನೋದು, ಕುಡಿಯೋಕೆ ಚಿತ್ರಾನ್ನ ಕುಡಿಯೋದ್ರಿ.
ಒಂದ್ ವರ್ಷ ಸೇರ್ನೆ.
ಮಾತಾಡಿ ಮಾತಾಡಿ.
ಇನ್ನು ಎಲ್ರದ್ದು ಕೂಡ ಊಟ ಆದಮೇಲೆ ಅಣ್ಣನ ಮಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ತುಂಬ ಚೆನ್ನಾಗಿತ್ತು ಸ್ಟೆಪ್ಪು. ಒಂದು ಹಿಂದಿ ಹಾಡಿಗೆ ಡ್ಯಾನ್ಸ್ನ ಮಾಡಿದ್ಲು. ಊಟ ಎಲ್ಲ ಮುಗಿಸಿ ಎಲ್ಲರೂ ಕೂಡ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು, ನಾನ್ ವೆಜ್ ಊಟ ಮಾಡಿದ್ಮೇಲೆ ತಾಂಬೂಲ ಇರಲೇಬೇಕಲ್ವ, ಹಾಗಾಗಿ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಎಲ್ಲರೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಎಲ್ಲರೂ ಏನು ಮಾತಾಡ್ತಿದ್ರು ಅಂದರೆ ಅವರು ಚಿಕ್ಕ ವಯಸ್ಸದ್ದು, ಅವ್ರ ಬಾಲ್ಯದ್ರಲ್ಲಿ ಇದ್ದಿದ್ದು ಎಲ್ಲ ಕೂಡ ಮಾತಾಡ್ತಾಯಿದ್ರು. ಎಲ್ಲ ಕೂಡ ಚಿಕ್ಕ ವಯಸ್ಸಲ್ಲಿ ನಾವು ಹಾಗಿದ್ವಿ ಹೀಗಿದ್ವಿ ಅಂತ, ಚಿಕ್ಕ ವಯಸ್ಸಲ್ಲಿ ಸ್ಕೂಲ್ಗೆ ಹೋಗ್ತಿದ್ದು ಎಲ್ಲ ಥರನೂ ಕೂಡ ಮಾತಾಡ್ತಾ ಇದ್ವಿ. ನಿಜಕ್ಕೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಇತ್ತು ಅವತ್ತು.
ಇರುತ್ತೆ ವರ್ಷ ತಿನ್ಕೊ ನೀನು.
ಎರಡು ತೆಗಿದಲ್ವಾ?
ಎರಡು ತಂದ್ರೆ ಪೆಟ್ಟು ಒಂದು ಇದೆಲ್ಲ ಪುಟ್ಟಿ ಪುಟ್ಟಿ ಗಂಡ.
ಅದಕ್ಕೆ ಮೂರು ತಗೊಂಡಿ ಮಗುನ, ಮಗುನ ಮೂರು ತಗೊಂಡಿ ಅದಕ್ಕೆ.
ಅಲ್ಲ, ಇನ್ನೊಂದು ತಗೊಂಡ್ರೆ.
ಯಾವ ಫ್ರೀನು ಕುಡಿಕ ಕಣ, ಸುಮ್ಮನೆ ಹಂಗ ಟೇಪ್ ಕೊಟ್ಟು.
ಈಗ ಒಂದ್ ತಗೊಂಡ್ರೆ ಅರ್ಧ ತಗೊಂಡ್ರ ಅದ್ರಲ್ಲಿ.
ನಾವು 180 ರೂಪಾಯಿ ಕೊಟ್ಟೇನ ತಂದಿದ್ದ ಪುಣ್ಯಲೆ.
ಇನ್ನು ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ವಿ. ಇನ್ನು ಅಣ್ಣನಿಗೂ ಕೂಡ ಟೈಮ್ ಆಗುತ್ತೆ, ನಾವು ಹೊರಡಬೇಕು ಅಂತ ಹೇಳ್ದ. ಸರಿ ಅಂತ ಹೇಳಿ ಅಕ್ಕ ಅತ್ತಿಗೆಗೂ ಕೂಡ ಸ್ಯಾರಿನ ತಗೊಬಂದಿದ್ರಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಅರ್ಶಿನ ಕುಂಕುಮನ ಕೊಡ್ತಾಯಿದ್ಲು ಮಗಳು. ನಾವು ಇರೀ ಇವತ್ತೊಂದು ದಿನ, ನಾಳೆಗೆ ಹೋದ್ರಾಯ್ತು, ನಾವು ಕೂಡ ಇರ್ತೀವಿ ಅಂತ ಹೇಳಿದ್ವಿ. ಇಲ್ಲ ಹೋಗಬೇಕು, ಹಸುಗಳೆಲ್ಲ ಇದ್ದಾವಲ್ವ, ಮತ್ತು ಹೊಲ್ದತ್ರನೂ ತುಂಬ ಕೆಲಸ ಇದೆ, ನಾವು ಹೋಗಬೇಕು, ಇರೋಕ್ಕಾಗಲ್ಲ, ಇನ್ನು ಮಕ್ಳಿಗೆಲ್ಲ ನಾಳೆ ಸ್ಕೂಲ್ ಇದೆಯಲ್ವಾ, ಇನ್ನು ಬೆಳಗ್ಗೆನೇ ಎದ್ದು ಹೋಗೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಅಣ್ಣ ಅತ್ತಿಗೆ ಮಕ್ಕಳು ಎಲ್ಲ ಕೂಡ ಅವರು ಹೊರಟರು. ಅಣ್ಣ ಅತ್ತಿಗೆ ಮಕ್ಕಳು ಎಲ್ಲ ಕೂಡ ಹೊರಡ್ತಾ ಇದ್ದಾರೆ ಇವಾಗ. ಬಾಯ್ ಬಾಯ್. ಅಣ್ಣ ಅತ್ತಿಗೆ ಮಕ್ಕಳಿಗೆಲ್ಲ ಬಾಯ್ ಮಾಡಿ ನಾವು ಹೋಗೋಣ ಅಂತ, ಕೆಳಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇದು ಟ್ರೈನು ನಮ್ಮ ಅಕ್ಕವ್ರ ಮನೆ ಹತ್ರನೇ ಬರುತ್ತೆ. ಅದು ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಒಂದು ವೀಡಿಯೋ ಮಾಡಿಕೊಂಡು ಹಾಕಿದ್ದೆ. ಅಕ್ಕವ್ರ ಮನೆ ಹತ್ರ ಹೊಳೆ ಹತ್ರ ಈ ಥರ ಟ್ರೈನ್ ಹೋಗೋದು ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಖುಷಿ ಇರುತ್ತೆ.
ಲಾರಿಗಳು ಇರ್ತವಂತ ಬೈಪಾಸ್ ರೋಡಲ್ಲಿ ಬಂದು ಟಂಪ್ತವ್ರಿಗೆ.
ಅವಾಗ ಯಾರ ಹಬ್ಬಕ್ಕೆ ಕೇಳಿದ್ರೆ ನಡ್ಕೊಂಡೆ ಹೋಯ್ತಿದ್ದು.
ಮತ್ತೆ ತಗೊಳಿಕ್ಕೆ ಅದೇ 1 ರೂಪಾಯಿ.
ಆನಂದ್ ದುರ್ಗ ಅವಾಗ ನಡ್ಕೊಂಡೆ ಅಲ್ವೇನ್ರಿ ಬತ್ತಿದ್ದು ನೀವು?
ನಾನು ಇಲ್ವಾಲ್ ಮೇಲೆ 2-3 ಸಲ ನಡ್ಕೋಗಿ ನಾನು ಅಂದ್ರು.
ನಾವಂತೂ ಕಟ್ಟೆ ಮೇಲೆ ನಡ್ಕೊ ಬರ್ತಾ ಇರ್ತೀವಿ.
ಎಲ್ಲ ಏನಂತರ ಬೆಂಗಾಡು.
ಅದಕ್ಕೆ ಬರ್ತೀವಿ, ನಡ್ದಕ್ಕೆ ನಾವು ಅಪ್ಪ ಬರ್ತೀವಿ.
ಕಾಡ್ನಂಗೆ.
ನಾವು ಅಷ್ಟೇ ಕಣಪ್ಪ ನಡ್ತೀವಿ, ರಾಮಸ್ವಾಮಿಯಿಂದ ಕಾಲೇಜ್ ಗಂಟನೂ ನಡ್ಕೊಂಡೆ.
ಅಯ್ಯೋ ಅಯ್ಯೋ, ಭಾರಿ ದೂರ ಅದೇ ಬಿಡವ ನೀ ರಾಮಸ್ವಾಮಿ.
ನಾವ್ ಅವಾಗ ಸಾಮಾಗ್ನಳ್ಳಿಗೆ ಹೋದ್ರೆ ಗಣೇಶನವ್ರು ಬಂದು ಕರ್ಕೋದ್ರೆ ಸೈಕಲಲ್ಲಿ ಕರ್ಕೋಗೋರು ಬಂದು.
ನಮ್ಮನೇಲೂ ಸೈಕಲ್ ಐತೆ, ನಿಲ್ಸಿದೀವಿ ನಾವು. ಅದಕ್ಕೂ ಜಾಗ ಬದಲಾಯಿಸಿ ಬದಲಾಯಿಸಿ ನಿಲ್ಸ್ತೀವಿ ನಾವು.
ಎಲ್ಲ ಬಾಲ್ಯದ ನೆನ್ಸ್ಕೊತಾವ್ರೆ, ಸ್ಕೂಲ್ಗೆಲ್ಲ ನಡ್ಕೊ ಹೋಯ್ತಾ ಇದ್ವಿ ಅಂತ.
ತಗೋಯ್ತೀನಿ ಅಂದಿಲ್ಲ ಚಿಕ್ಕಪ್ಪ.
ಏನ?
ಯಾರಿಗೆ?
ಅಮಿತ್ಗೆ.
ಅದನ್ನೇ ಹೊಡಿತಾವನೆ ರೆಡಿ ಮಾಡಿಸ್ಕೊಂಡು.
ತಗೋಗೋ, ಇನ್ನೇನ್ ಮಡಿಕದ?
ಚೆನ್ನಾಗೈತೆ, ಏನಿಲ್ಲ.
ಚೆನ್ನಾಗದೆ ಎಲ್ಲ ಹೊಸ ಟ್ಯೂಬು, ವಾಲ್ ಟ್ಯೂಬ್ ಒಂದು ಇಲ್ಲ, ಅದಕ್ಕೆ ನಿಲ್ಸಿರೋದವನು. ಏನೂ ಆಗಿಲ್ಲ, ಎಲ್ಲ ಹೊಸ
ಅವ್ವ, ನಿಮ್ ಮಗಳು.
ಹೊಡಿನೇ ಇಲ್ಲ ಅವನು.
ಅಲ್ಲೇ ಟೀಸ್.
ಯಾಕೆ?
ಅವ್ರ ಮಾವ ಕೊಟ್ಬಿಟ್ಟೋಗಿದ್ದ, 500 ರೂಪಾಯಿ ಕೊಟ್ಟನ ಅವನು. ಇವಳಿಗೆ 250 ಇಡು, ನಾಳೆ ತಂದು ಕೊಟ್ಟೆ ಬಿಟ್ಲು.
ಮಡಿಕ.
50 ರೂಪಾಯಿ ಯಾರೋ ಎಬ್ಬಿಸ್ಬಿಟ್ಟವ್ರೆ, ಬ್ಯಾಗ್ ಚೆಕ್ ಮಾಡ್ಬೇಕು.
ಅವಳ ಭಾಗ ಅವಳ ಮಡಿಕಂದ್ರೆ ಅವಳ ಭಾಗ ಅವಳು ಕೊಟ್ಟ.
ಎಲ್ಲಾರು ಬೇರೆ ಕಡೆ ಇಟ್ಕೊಳ್ಳಿ.
ದುಡ್ಡು ಅಲ್ಲೇ ಬತ್ತಲ್ಲ.
ನೀವೆಷ್ಟು ಕೊಟ್ರಿ ಅದಕ್ಕೆ? ನೀವೆಷ್ಟು ಕೊಟ್ರಿ ಅದಕ್ಕೆ?
ಯಾರಿಗೆ?
ಕೊಡ್ಲಿ, ಎಷ್ಟು ಕೊಟ್ರಿ?
ಸೀರೆ ಸೀರೆ ತಂದವಳಲ್ಲ, ಸೀರೆ ಕೊಟ್ಲು. ಐಟ್ಲಿಗೆ 100 100 ರೂಪಾಯಿ ಕೊಟ್ಲು. ನಾವು ಕೊಡ್ಬೋದಾಗಿತ್ತು.
ಅದನ್ನೇ ಮಾಡಿದ್ರೆ ಒಳ್ಳೇದಪ್ಪ ಅದಾಗೆ.
KS ಮಾಡೋರು.
ಹ್ಞೂ, ಡಿಗ್ರಿ ಮುಗಿದ್ಮೇಲೆ KAS ಮಾಡೋದು ಆಯ್ತು.
ಅದೇನ್?
ತಹಸೀಲ್ದಾರು, AC.
KS ಅಂದ್ರೆ ಪಾಸ್ ಆದ್ರೆ ಪೋಸ್ಟ್ ಕೊಡ್ತಾರೆ.
Post
ಇಷ್ಟು ಆವರೇಜ್ ಅಂತ ಇದ್ರೆ ಗೌರ್ಮೆಂಟ್ ಪೋಸ್ಟ್ ಕೊಡ್ತಾರೆ.
ಪಾಸ್ ಆದ್ರೆ ಕೊಟ್ಟೆ ಕೊಡಬೇಕು.
ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡಿ ಬೆಟ್ಟದಿಂದ.
ಏ ಆಗೊಂದ್ಸಾರಿ ಅಪ್ಪು ಫಿಲಮ್ ನೋಡಿದ್ವಲ್ಲೇ.
ಹೌದು, ಇದು ನಾವು ಹೋಗಿದ್ದು ವಂಶಿಗೆ. ಹ್ಞೂ, ನಾವು ಫಸ್ಟ್.
ಆಮೇಲೆ ನೋಡಿ, ಅಪ್ಪು ನೋಡಿಲ್ಲಪ್ಪ, ಆಮೇಲೆ ಇದು ನೋಡಿ, ಮಾವನು ಬಂದಿದ್ದಲ್ಲ.
ಜಮೀನ್ದಾರ ಫಿಲಮ್ ನಮ್ಮ ಮನೆಯವರು ನೀವು ಎಲ್ಲ ನೋಡ್ಕೊಂಡ್ ಬಂದಿದ್ರಿ ಜಮೀನ್ದಾರ.
ಜಮೀನ್ದಾರವ.
ಹಾ, ಇದ್ರಲ್ಲಿ ಕುಬರ್ಕೊಪ್ಪದಲ್ಲಿ ಇದ್ದೆ ನೀವು.
ಏ, ಗೋಕುಲಮಲ್ಲಿ.
ಹ್ಮ್, ಅದ್ಯಾವ್ದೋ ಗೋಕುಲ.
ಗೋಕುಲಂ ಥಿಯೇಟರ್ ಅಲ್ಲಿ.
ನಾ ಫ್ರೆಶ್ ಯಾವ ಫಿಲಮ್ ನೋಡಿನಿ ಅಂತಂದು ಹಾಕೊಂಡ.
ಗುಡಿ ಅದೇ.
ಅದೇ ರೀ, ಯಾವ ರೀತಿ ಆಗಿತ್ತು ಅಂತ ನೋಡ್ಬೇಕು ಅಷ್ಟೇ.
ಇದ್ರಲ್ಲಿ ನಿಮ್ಮ
ಮದ್ವೆ ಆಸ್ತಿ 2007ರಲ್ಲಿ ಯಾವ್ದು ರಿಲೀಸ್ ಆಗಿತ್ತು ನೋಡವ.
ಅಂತ ಕೇಳೋದೆಲ್ಲ ನೀನು.
ಈಗ ಒಂದ್ ಮನೆ ಶಾಪಿಂಗ್.
ಸುಮ್ಮನೆ ಕುತ್ಕೊಂಡ್ಬಿಟ್ಲಲ್ಲ ಬರ್ತೀನಿ ಹೇಗೆ?
ನಿನ್ ಮಕ್ಳಿಗೆ 4,000 ಆಯ್ತು, ನಿನ್ಗೆ 2,500 ಆಯ್ತು, ನನಗೆ ಎಷ್ಟಾಯ್ತು?
ನಾನು ಕೈ, ಏ ನೀನ್ ಹಂಗನ್ಬೇಡ. ಏ ನವೀನ, ನಾನು ಕೈಗೆ ಕಪ್ಪ ಮಾಡಿಸ್ಕೊತಾ ಇದೀನಿ, ನಾನು ಕತ್ತಿಗೆ ಚೈನ್ ಹಾಕ್ಸ್ಕೊಂಡಿದ್ದೀನಿ, ನಾನು ಬಟ್ಟೆ ಓಡಾಡ್ತಾ ಇದ್ದೀನಿ, ಎಣ್ಣೆ
ಏ, ಇದು ಕಪ್ಪಕ್ಕೆ ನಂದೇ ದುಡ್ಡಾಗಿರೋದು. ಹ್ಞೂ, ಲಾಸ್ಟ್ ಅಲ್ಲಿ ತಗೊಂಡು ನಾನು 3,000 ಕಟ್ಸದ್ಲಪ್ಪ ಇದಕ್ಕೆ.
ಎಷ್ಟಾಯ್ತು?
3,000 ಅಲ್ಲ, ನಾನು ಕಾಲುಂಗ್ರ ತಗಂದೆ.
ಕಾಲುಂಗ್ರ.
ಕಾಲುಂಗ್ರ ಇದಕ್ಕೆ ಎಕ್ಸ್ಟ್ರಾ ತಗೊಂಡೆ.
1,000 ಚಿಲ್ಲರೆ.
ನಿನ್ ಕಾಲುಂಗ್ರ ತಕೊಂಡಿದ್ದೆ, ನನ್ಗೆ ಅದು
ಅವತ್ತಿನ ದಿನ ಅಂತೂ ಗೌರಿ ಹಬ್ಬದ ಹೊಸ್ತಡ್ಕಂತೂ ನಮಗೆ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಪಡ್ತು. ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಕಾಮಿಡಿ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡಿದ್ವಿ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಮಗಂತೂ ಮಾತೇ ಮುಗಿತಾ ಇರಲಿಲ್ಲ. ಇನ್ನು ಲೇಟಾಗುತ್ತೆ, ಹೋಗಿ ಮಲ್ಕೊಳ್ಳಿ ಅಂತ ಭಾವ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇವತ್ತಿನ ವಿಡಿಯೋ ಹೀಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ.